ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ, ಮಾಡ್ತಿರ್ತೀವಿ. ನೀವು ಗೆಲ್ಲೋದ್ರಲ್ಲಿ ನಮಗೇನು ಇದೆ, ಯಾಕಂದ್ರೆ ಮುಕ್ಕಾಲು ಎಲೆಕ್ಷನ್ ನೀವು ಮಾಡ್ಬಿಟ್ಟಿದ್ದೀರಾ ಆಲ್ರೆಡಿ, ನೀವೆಲ್ಲ ಮಾಡಿದ್ದೀರಾ. ಇನ್ನು ನಾವೇನಂದ್ರೆ ಅವ್ರು ಕರ್ಕೊಂಡ್ಬರ್ಬೇಕು, ಹೋಗಿ ಎಲ್ಲೆಲ್ಲಿದಾರೆಲ್ಲ ಹಿಡ್ಕೊಂಡು ಬಂದು ಬೂತ್ ಹತ್ರ ಬಂದು ಓಟ್ ಹಾಕ್ಸ್ಬೇಕಂತ ಕೆಲಸ ಮಾಡ್ಬೇಕು ನಾವು. ಆ ಕೆಲಸವನ್ನು ನಾವೆಲ್ಲರೂ ಸೇರಿ ಖಂಡಿತವಾಗ್ಲೂ ಮಾಡೋಣ. ಹಾಗೆ ನಮ್ಮ ಕೆ ಪಿ ಸಿ ಸಿ ಬಂದಿರ್ತಕ್ಕಂಥ ಎಲ್ಲ ಉಸ್ತುವಾರಿಗಳು ಯಾರ್ಯಾರು ಬಂದಿದ್ದಾರೆ ಅವ್ರಿಗೂ, ಆಮೇಲೆ ನಮ್ಮ ಎಲ್ಲ ಲೀಡರ್ಸ್ಗೂ, ಇಲ್ಲೆಲ್ಲರೂ ಬಂದಿದ್ದಾರೆ, ಎಲ್ಲ ಲೀಡರ್ಸ್ ಬಂದರೆ ಎಲ್ಲ ದೊಡ್ಡವರು, ನಮ್ಮ ಮುನಿಂಟಣ್ಣವರೇ, ನಮ್ಮ ಸಲಾವುದ್ದೀನ್ ಬಾಬು ಅಣ್ಣವರಿದ್ದಾರೆ, ನಮ್ಮ ಕಯ್ಯೂಮಣ್ಣವರಿದ್ದಾರೆ, ನಮ್ಮ ಹಿರಿಯರಂತ ಜಾಫರ್ ಅಣ್ಣವರಿದ್ದಾರೆ, ಎಲ್ಲರೂ ಇದ್ದಾರೆ, ನೀವೆಲ್ಲರೂ ಇದ್ದಾರೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಸೀರಿಯಸ್ ಆಗಿ ನಾವು ಕೆಲಸ ಮಾಡಿ, ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಅಷ್ಟೇ, ನಾವೆಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡುವಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಈ ಎಮ್ ಎಲ್ ಸಿ ಚುನಾವಣೆಯಲ್ಲಿ ನಾವು ಗೆಲ್ಲೋದಂತೂ ಗ್ಯಾರಂಟಿ. ಅದು ನಾವು ಒಂದೊಂದು ಓಟು ಇಂಪಾರ್ಟೆಂಟು, ನಮ್ಮ ಓಟು ನಮ್ಮ ಎಲೆಕ್ಷನ್ ನಾವೇ ಓಟ್ ಹಾಕೊಳ್ತೀವಿ ಅನ್ನೋ ಒಂದು ರೀತಿಯಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ. ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ, ಮಾಡ್ತಿರ್ತೀವಿ. ನೀವು ಗೆಲ್ಲೋದ್ರಲ್ಲಿ ನಮಗೇನು ಇದೆ, ಯಾಕಂದ್ರೆ ಮುಕ್ಕಾಲು ಎಲೆಕ್ಷನ್ ನೀವು ಮಾಡ್ಬಿಟ್ಟಿದ್ದೀರಾ ಆಲ್ರೆಡಿ, ನೀವೆಲ್ಲ ಮಾಡಿದ್ದೀರಾ. ಇನ್ನು ನಾವೇನಂದ್ರೆ ಅವ್ರು ಕರ್ಕೊಂಡ್ಬರ್ಬೇಕು, ಹೋಗಿ ಎಲ್ಲೆಲ್ಲಿದಾರೆಲ್ಲ ಹಿಡ್ಕೊಂಡು ಬಂದು ಬೂತ್ ಹತ್ರ ಬಂದು ಓಟ್ ಹಾಕ್ಸ್ಬೇಕಂತ ಕೆಲಸ ಮಾಡ್ಬೇಕು ನಾವು. ಆ ಕೆಲಸವನ್ನು ನಾವೆಲ್ಲರೂ ಸೇರಿ ಖಂಡಿತವಾಗ್ಲೂ ಮಾಡೋಣ. ಹಾಗೆ ನಮ್ಮ ಕೆ ಪಿ ಸಿ ಸಿ ಬಂದಿರ್ತಕ್ಕಂಥ ಎಲ್ಲ ಉಸ್ತುವಾರಿಗಳು ಯಾರ್ಯಾರು ಬಂದಿದ್ದಾರೆ ಅವ್ರಿಗೂ, ಆಮೇಲೆ ನಮ್ಮ ಎಲ್ಲ ಲೀಡರ್ಸ್ಗೂ, ಇಲ್ಲೆಲ್ಲರೂ ಬಂದಿದ್ದಾರೆ, ಎಲ್ಲ ಲೀಡರ್ಸ್ ಬಂದರೆ ಎಲ್ಲ ದೊಡ್ಡವರು, ನಮ್ಮ ಮುನಿಂಟಣ್ಣವರೇ, ನಮ್ಮ ಸಲಾವುದ್ದೀನ್ ಬಾಬು ಅಣ್ಣವರಿದ್ದಾರೆ, ನಮ್ಮ ಕಯ್ಯೂಮಣ್ಣವರಿದ್ದಾರೆ, ನಮ್ಮ ಹಿರಿಯರಂತ ಜಾಫರ್ ಅಣ್ಣವರಿದ್ದಾರೆ, ಎಲ್ಲರೂ ಇದ್ದಾರೆ, ನೀವೆಲ್ಲರೂ ಇದ್ದಾರೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಸೀರಿಯಸ್ ಆಗಿ ನಾವು ಕೆಲಸ ಮಾಡಿ, ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಅಷ್ಟೇ, ನಾವೆಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡುವಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಈ ಎಮ್ ಎಲ್ ಸಿ ಚುನಾವಣೆಯಲ್ಲಿ ನಾವು ಗೆಲ್ಲೋದಂತೂ ಗ್ಯಾರಂಟಿ. ಅದು ನಾವು ಒಂದೊಂದು ಓಟು ಇಂಪಾರ್ಟೆಂಟು, ನಮ್ಮ ಓಟು ನಮ್ಮ ಎಲೆಕ್ಷನ್ ನಾವೇ ಓಟ್ ಹಾಕೊಳ್ತೀವಿ ಅನ್ನೋ ಒಂದು ರೀತಿಯಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ.